Hello students, welcome to RHChemistry. So supreme ಕೋರ್ಟಿನ ಆದೇಶದಂತೆ NTAದವರು ಇವತ್ತು ಮಧ್ಯಾಹ್ನ 11:30ರ ಸುಮಾರು so NEET 2024 state wise, city wise, centre wise ರಿಸಲ್ಟನ್ನು ಒಂದು ಡಮ್ಮಿ ಸೀರಿಯಲ್ ನಂಬರ್ನ ಕೊಟ್ಟುಬಿಟ್ಟು ಯಾವುದೇ ವಿದ್ಯಾರ್ಥಿಯ ಇನ್ಫಾರ್ಮೇಷನ್ ಲೀಕ್ ಆಗದೇ ಇರೋ ಹಾಗೆ ರಿಪ್ರೆಸೆಂಟ್ ಮಾಡಿದರು. ಸೊ ಅದನ್ನು ನೀವು ನೋಡಬೇಕು ಅಂತ ಇದ್ದರೆ ಇಲ್ಲಿ NEET 2024 result publish city centre wise ಅಂತ ಇದೆ, ಅದನ್ನು ಕ್ಲಿಕ್ ಮಾಡಬೇಕು. ಇದರಲ್ಲಿ ನಿಮಗೆ ಸ್ಟೇಟನ್ನು ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್ ಕರ್ನಾಟಕ, ಇಲ್ಲಿ ಸೆಲೆಕ್ಟ್ ಸಿಟಿ ಅಂತ ಇದೆ, ಸಿಟಿಯನ್ನು ಸೆಲೆಕ್ಟ್ ಮಾಡಬೇಕು. ಸೊ ಈ ರೀತಿಯಾಗಿ ಎಲ್ಲ ಸಿಟಿಗಳ ಒಂದು ಲೀಸ್ಟನ್ನು ಡೌನ್ಲೋಡ್ ಮಾಡಿಕೊಂಡು ನಾವು ಒಂದು 5-6 ಡಿಸ್ಟಿಕ್ಕಿನ ಒಂದು ಡೇಟಾವನ್ನು ಒಂದು ಎಕ್ಸೆಲಲ್ಲಿ ಹಾಕಿಬಿಟ್ಟು ಅದನ್ನು ಟ್ಯಾಬ್ಯುಲೇಟೆಡ್ ಮಾಡುವಷ್ಟು ಹೊತ್ತಿಗೆ, ಸೊ not officially but ನಮ್ಮ 5-6 ಡಿಸ್ಟ್ರಿಕ್ಕಿನ ಡೇಟಾ ಹೊಂದಿಕೆ ಆಗುವ ಹಾಗೇನೆ ಕಂಪ್ಲೀಟ್ ಇಂಡಿಯಾದ ಎಲ್ಲ ಸ್ಟೇಟ್ಗಳ ಒಂದು ರಿಸಲ್ಟ್ ಶೀಟ್ ನಮ್ಮ ಮುಂದೆ ಬಂತು. ಸೊ ನಾವು ನಮ್ಮ ಕೆಲಸವನ್ನು ಅಷ್ಟಕ್ಕೆ ನಿಲ್ಲಿಸಿದ್ವಿ. ಯಾಕಂತಂದರೆ ಎಲ್ಲ ಡಿಸ್ಟ್ರಿಕ್ಕಿಂದು ಡೌನ್ಲೋಡ್ ಮಾಡ್ಕೊಂಡ್ವಿ, ಬಟ್ ಒಂದು 4-5 ಡಿಸ್ಟ್ರಿಕ್ಕಿನ ಅನಾಲಿಸಿಸನ್ನು ನಾವು ಮಾಡ್ತಾ ಇದ್ವಿ, how many students have scored 650 above, 600 above ಅಂತೇಳಿ. ಬಟ್ ಅದನ್ನು ಮಾಡುವಷ್ಟು ಹೊತ್ತಿಗೆ ಮಧ್ಯಾಹ್ನ ಒಂದು 4 ಗಂಟೆ ಹೊತ್ತಿಗೆ ಬೇರೆ ಬೇರೆ ಮೂಲಗಳಿಂದ ನಮ್ಮ ಬಹಳಷ್ಟು ಜನ ವಿದ್ಯಾರ್ಥಿಗಳಾಗಿರ್ಬೋದು, ಪಾಲಕರಾಗಿರ್ಬೋದು, ಇವೆಲ್ಲ ವಿದ್ಯಾರ್ಥಿಗಳು ಏನು ನಮಗೆ ಶೇರ್ ಮಾಡಿದರು ಒಂದಷ್ಟು ಡೇಟಾಗಳನ್ನು, ಅಥವಾ not officially but ಟೆಲಿಗ್ರಾಮಲ್ಲಿ ಬಂದಿರುವಂಥ ಡೇಟಾಗಳನ್ನು ಕಳಿಸ್ಕೊಟ್ರು. ಸೊ ಆ ಡೇಟಾವನ್ನು ನೋಡಿಬಿಟ್ಟು ಅದನ್ನು ನಾವು ಅನಾಲಿಸಿಸ್ ಮಾಡಿರುವಂಥ ಡೇಟಾ ಜೊತೆ ಕಂಬೈನ್ ಮಾಡಿ ನೋಡಿದಾಗ ಎವ್ರಿಥಿಂಗ್ ವಾಸ್ ಸೇಮ್. ಒಂದು 2-3 ಸ್ಟೂಡೆಂಟ್ಸ್ಗಳ ಒಂದು ಡಿಫ್ರೆನ್ಸ್ ಬಿಟ್ಟರೆ everything was same. So we have stopped our work there itself. So but before going to explain how many students from Karnataka above 600, above 650, ಒಂದು ಪಾಯಿಂಟ್ ನಾನು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನಾವು ಟ್ಯಾಬ್ಯುಲೇಟೆಡ್ ಮಾಡಿರುವಂತಹ ಡಾಟಾದಿಂದ ನಮಗೆ ಏನು ಗೊತ್ತಾಯಿತು ಅಂತ ಅಂದರೆ, ಕರ್ನಾಟಕದಲ್ಲಿ ಯಾವುದೇ ರೀತಿಯ ಎಬ್ನಾರ್ಮ್ಯಾಲಿಟೀಸ್ ನಮ್ಮ ರಿಸಲ್ಟಿನಲ್ಲಿ ಇಲ್ಲ. ನಾವು ಮೇನ್ ಆಗಿ ಬಳ್ಳಾರಿ, ಬಾಗಲಕೋಟ್, ಬೆಳಗಾವಿ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್ ಇಂಥ ಒಂದು 4-5 ಸಿಟಿಗಳ ಒಂದು ಡೇಟಾವನ್ನು ಕಲೆಕ್ಟ್ ಮಾಡಿಬಿಟ್ಟು, ಅಂದರೆ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಈ ಒಂದು ಎಕ್ಸೆಲ್ಲಲ್ಲಿ ಅದನ್ನು ಕನ್ವರ್ಟ್ ಮಾಡಿಬಿಟ್ಟು ತೆಗೆದಿರುವಂಥ ಡೇಟಾ ಇದು. ಸೊ ಫಸ್ಟ್ ಆಫ್ ಆಲ್ ಈ ಒಂದು ಡೇಟಾವನ್ನು ಮಾಡಿಕೊಡೋದಕ್ಕೆ ಹೆಲ್ಪ್ ಮಾಡಿರುವಂಥ ನಮ್ಮ one of the registered parent, ನಮ್ಮ ಒಂದು ಪರ್ಸ್ನಲ್ ಗೈಡೆನ್ಸಲ್ಲಿ ರಿಜಿಸ್ಟರ್ ಆಗಿರುವಂಥ ಪೇರೆಂಟ್ ಪ್ರಕಾಶ್ ಸರ್ ಅವರಿಗೂ ನನ್ನ ಅಭಿನಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ನಾನು. ಸೊ ಅವರ ಒಂದು ಸಹಾಯದಿಂದ ಈ ರೀತಿ ಒಂದು ಡೇಟಾವನ್ನು ರೆಡಿ ಮಾಡೋದಕ್ಕಾಯಿತು. ಸೊ ಉಳಿದಂತಹ ಡಿಸ್ಟಿಕ್ಗಳನ್ನು ಮಾಡುವಷ್ಟು ಹೊತ್ತಿಗೆ ನಾನು ಹೇಳಿರುವ ಹಾಗೆ ನಮಗೆ ಕಂಪ್ಲೀಟ್ ಆದ ಒಂದು ಡೇಟಾ ಈ ಒಂದು ರೂಪದಲ್ಲಿ ಸಿಕ್ಕಿಬಿಡ್ತು. ಅದಕ್ಕಾಗಿ ನಮ್ಮ ಕೆಲಸವನ್ನು ಅಲ್ಲೇ ಸ್ಟಾಪ್ ಮಾಡಿದ್ವಿ. ಯಾಕಂದರೆ ನಮ್ಮ ಎನರ್ಜಿಯನ್ನು ಯಾಕೆ ವೇಸ್ಟ್ ಮಾಡಬೇಕು. It is almost 99.99% similar to the data which we have done. So ಅದಕ್ಕೆ ಬಟ್ ಒಂದು ಪಾಯಿಂಟ್ ಇದರಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ಈ ಒಂದು ವಿಷಯವನ್ನು ಈ ಒಂದು ಡೇಟಾವನ್ನು ನೋಡಿದರೆ ನಮಗೆ ಅನ್ನಿಸ್ತದೆ ಇದರಲ್ಲಿ ಯಾವುದೇ ರೀತಿಯ ಎಬ್ನಾರ್ಮ್ಯಾಲಿಟೀಸ್ ನಮ್ಮಲ್ಲಿ ಇಲ್ಲ. ನೀವಿಲ್ಲಿ ಸ್ಲ್ಯಾಬು ಕೂಡ ನೋಡ್ಬೋದು, 0 to 163ನೇ ಬಹಳ ಜನ 43% ಸ್ಟೂಡೆಂಟ್ಸ್ಗಳು ಅಲ್ಲೇ ಇರುವಂಥದ್ದು, ಹೌದಾ? ಸೊ 200 to 250 10% ಸ್ಟೂಡೆಂಟ್ಗಳು ಇರುವಂಥದ್ದು. ಬೇರೆ ಎಲ್ಲ 10 10 ಮಾರ್ಕ್ಸಿನ ರೇಂಜ್ ನೋಡ್ತಾ ಹೋಗಿ, ಈ ಎಲ್ಲ ರೇಂಜಲ್ಲಿ ಆಲ್ಮೋಸ್ಟ್ 1% ಸ್ಟೂಡೆಂಟ್ಸ್ಗಳು ಇದ್ದಾರೆ. ಸೊ 621ಇಂದ 630 ಅಥವಾ 621ಇಂದ 720ವರೆಗೆ ನೋಡ್ತಾ ಹೋದ್ವಿ ಅಂದರೆ ಲೆಸ್ ದ್ಯಾನ್ 1%, 0 ಅಲ್ಲ ಎಕ್ಸಾಕ್ಟ್ಲಿ, ಬಟ್ ಲೆಸ್ ದ್ಯಾನ್ 1% ಸ್ಟೂಡೆಂಟ್ಗಳು ಇದರಲ್ಲಿ ಇರುವಂಥದ್ದು. ನಾನು ಹೇಳ್ತಾ ಇರೋದು ತಪ್ಪು ತಿಳ್ಕೊಬೇಡಿ, ಓನ್ಲಿ ಈ 5-6 ಡಿಸ್ಟಿಕ್ಕಿಂದ ಮಾತ್ರ. ಓಕೆ, ಸೊ ಇದರಿಂದ ನಮಗೇನು ಗೊತ್ತಾಗ್ತದೆ, ಇದರಲ್ಲಿ ನೀವು ಪರ್ಸೆಂಟೇಜ್ ನೋಡೋದಕ್ಕೆ ಹೋಗಬೇಡಿ, ಬಟ್ ಇದರಿಂದ ಒಂದು ಸಮಾಧಾನ ಆಗುವಂಥ ವಿಷಯ ಅಂತಂದರೆ ಕರ್ನಾಟಕದಲ್ಲಿ ಯಾವುದೇ ರೀತಿಯ ಒಂದು ಎಬ್ನಾರ್ಮ್ಯಾಲಿಟೀಸ್ ಇನ್ the result ಅಂತ ನಾವೇನು ಹೇಳ್ತೀವಿ, ಚೀಟಿಂಗ್ ಆಗಿರ್ಬೋದು, ಸ್ಕ್ಯಾಮ್ ಆಗಿರ್ಬೋದು, ಇದು ಯಾವುದೇ ರೀತಿಯ ಈ ಒಂದು ಸ್ಕ್ಯಾಮ್ ಅಥವಾ ಚೀಟಿಂಗ್ ನಡೆದಿಲ್ಲ ಅಂಥೇಳಿ ಎದೆಮುಟ್ಟಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳು ಪ್ರಾಮಾಣಿಕವಾಗಿ ಎಲ್ಲವನ್ನ ಓದಿಕೊಂಡು ಬರೆದಿರುವಂಥದ್ದು. ನಾವು ಇದನ್ನು ಆರ್ಗ್ಯಾನಿಕ್ ರಿಸಲ್ಟ್ ಅಂತ ನಾವೇನು ಕರಿತೀವಿ, so that is definitely there in the Karnataka. ಅದು ಒಂದು ಖುಷಿಯ ವಿಚಾರ. ಇನ್ನು ಮತ್ತೊಂದು ವಿಚಾರಕ್ಕೆ ಬಂದುಬಿಟ್ರೆ, ಎಷ್ಟು ಜನ ವಿದ್ಯಾರ್ಥಿಗಳು ನಮ್ಮ ರಾಜ್ಯದಲ್ಲಿ more than 700, more than 650 score ಮಾಡಿದ್ದಾರೆ ಅಂಥೇಳಿ. ಸೊ ಇದು ಸ್ವಲ್ಪ ಬೇಜಾರಾಗುವಂಥ ವಿಷಯ. ಯಾಕಂತಂದರೆ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ ಈ ವರ್ಷ ಈ ಒಂದು ನಂಬರ್ ಏನಿದೆ ಇದು ಬಹಳ ಜಾಸ್ತಿ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಟ್ ನಾನು ಆಲ್ರೆಡಿ ಯಾವಾಗಲೂ ಹೇಳ್ತಾ ಇರ್ತಿದ್ದೆ. ಸೊ ಈಗ ನೋಡಿ, ಫಾರ್ ಎಕ್ಸಾಂಪಲ್ ನಿಮ್ಮದು 500, ಸಮ್ ಎಬೋವ್ 500 ಅಂತ ಇದೆ, ಹೌದಾ? ಸೊ ಇಲ್ಲಿ ಕರ್ನಾಟಕ ಅಷ್ಟೇ ನೋಡೋಣಂತೆ ನಾವು. ಎಬೋವ್ 500 ಸ್ಕೋರ್ ಮಾಡಿದವರಂಥ ಸಂಖ್ಯೆ 130 ಅಂದರೆ ಸಾರಿ 13,200 ಇದೆ ಆಲ್ಮೋಸ್ಟ್. ಸೊ ಕರ್ನಾಟಕದ ವಿದ್ಯಾರ್ಥಿಗಳು ಸೊ ಎಬೋವ್ 500 ಸ್ಕೋರ್ ಮಾಡಿದವರ ಸಂಖ್ಯೆ 13,200. See, last year it was around 8,000 to 9,000 ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಅಪ್ರಾಕ್ಸಿಮೇಟ್ಲಿ, ಯಾಕಂದರೆ ಲಾಸ್ಟ್ ಇಯರ್ ಈ ರೀತಿಯಾಗಿ ಡೇಟಾವನ್ನು NTAದವರು ಕೊಟ್ಟಿರಲಿಲ್ಲ. ನಮಗೆ ಕರ್ನಾಟಕದವರು ಈ ಒಂದು ಡೇಟಾವನ್ನು ತಯಾರು ಮಾಡೋದಕ್ಕೆ ಹೆಲ್ಪ್ ಆಗೋ ರೀತಿಯಲ್ಲಿ ಸ್ಟೇಟ್ ಮೆರಿಟ್ ಲಿಸ್ಟ್ ಆಗಲಿ, ಸೀರಿಯಲ್ ನಂಬರ್ ಆಗಲಿ ಏನನ್ನೂ ಕೂಡ ಕೊಟ್ಟಿರಲಿಲ್ಲ. So 13,205 definitely it is a higher side. ಆದರೆ ನಾನು ಹೇಳ್ತಾ ಇರೋದು ಈ 13,205 ಬೇರೆ ಯಾವುದೋ ರಾಜ್ಯದಲ್ಲಿ ಆಗಿರೋ ಹಾಗೆ ಸ್ಕ್ಯಾಮಿಂದ ಆಗಿರ್ಬೋದು ಅಥವಾ ಕಾಪಿ ಮಾಡಿ ಆಗಿರ್ಬೋದು, ಇವು ಯಾವುದೂ ಅಲ್ಲ, ಆರ್ಗ್ಯಾನಿಕ್ ರಿಸಲ್ಟ್. ಇನ್ನು ಸಮ್ ಎಬೋವ್ 500 ಅಂತ ಏನಿದೆ ಇಲ್ಲಿ ಅಂದರೆ ಟೋಟಲಿ 13,200 205 ಅಂತ ಅನ್ನೋದು ಫ್ರಮ್ 720 to 500 ಇರುವಂಥದ್ದು. ನೀವು ಇದೇ ಈಗ 500 ಬಂದಿರೋ ಅಂಥ ಒಬ್ಬ ವಿದ್ಯಾರ್ಥಿ ನಿಮ್ಮ ಒಂದು ರ್ಯಾಂಕನ್ನು ನೀವು ನೋಡಿದರೆ ಅದು ಬಹಳ ಜಾಸ್ತಿ ಇತ್ತು, ಹೌದಾ?
It was very very high. So ನಾನು ಆವಾಗಲೂ ಕೂಡ ಹೇಳ್ತಿದ್ದೆ, ಆ ರ್ಯಾಂಕನ್ನು ನೋಡಿ ಭಾಳ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ ಅಂಥೇಳಿ. ಬಟ್ ಈಗಲೂ ಕೂಡ ನಾನು ಅದನ್ನೇ ರಿಪೀಟ್ ಮಾಡ್ತೀನಿ. ಬಟ್ ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವಿ, 20, 25, 30 marks as usual increase ಆಗಬಹುದು ಅಂತ ನಮ್ಮ ಒಂದು ಕಟ್ ಆಫಲ್ಲಿ. ಬಟ್ ನಾನು ಹೇಳಿರೋ ಹಾಗೆ, ನಾನು ಲಾಸ್ಟ್ ಒಂದು ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, 575 ಪ್ಲಸ್ ನಿಮಗೆ ಜನರಲ್ ಮೆರಿಟ್ ಸೀಟ್ ಸಿಗಬಹುದು. 575ಕ್ಕಿಂತ ಕೆಳಗೆ ಯಾವುದೇ ಸೀಟ್ ಸಿಗೋದಿಲ್ಲ. ಸೊ ಇವತ್ತಿಗೂ ಕೂಡ ನಾನು ಅದೇ ಒಂದು ಅನಾಲಿಸಿಸ್ಗೆ ಸ್ಟಿಕ್ ಆಗೋದಕ್ಕೆ ಬಯಸ್ತೀನಿ. ಯಾಕೆ ಅಂತ ಅಂದರೆ, ಸೊ ನಮ್ಮಲ್ಲಿ ಈ ವರ್ಷ ಸೀಟ್ ಜಾಸ್ತಿ ಆಗ್ತಾ ಇದೆ. ಅರೌಂಡ್ 800 ಮಿನಿಮಮ್ ಸೀಟ್ಸ್ ಅಂತೂ ಜಾಸ್ತಿ ಆಗೇ ಆಗ್ತದೆ. ಬೇರೆ ಬೇರೆ ಕಾಲೇಜಲ್ಲಿ ನಂಬರ್ ಆಫ್ ಸೀಟ್ಸ್ಗಳನ್ನು ಕೂಡ ಜಾಸ್ತಿ ಮಾಡ್ಕೊಳ್ತಾ ಇದ್ದಾರೆ. ಮೊನ್ನೆ ಮೈಸೂರಿಂದು ಕೂಡ ಹೇಳಿದೆ. ಸೊ ಡೆಫಿನೆಟ್ಲಿ ಸೀಟ್ ಜಾಸ್ತಿ ಆಗ್ತದೆ. ಅದರ ಜೊತೆಗೆ ನಾವು ಎಷ್ಟು ಜಾಸ್ತಿ ಮಾಡಬೇಕು ಅಷ್ಟು ಮಾಡಿದ್ದೀವಿ. ಈಗ 530 ಇರುವಂಥ ಒಂದು ಮಾರ್ಕ್ಸನ್ನು ಆಲ್ಮೋಸ್ಟ್ 50 ಪ್ಲಸ್ಸನ್ನು ನಾವು ಇಲ್ಲಿ ತೊಗೊಂಡಿದ್ದೀವಿ, ರೈಟ್? ಸೊ 50 ಪ್ಲಸ್ ಆಗಿರುವಂಥ ಕಾರಣಕ್ಕಾಗಿ 4300 ನಿಮಗೆ ಇಲ್ಲಿ ಒಂದು ನಂಬರ್ ಅಂತ ಅನಿಸಿದ್ರು ಕೂಡ ಎಬೋವ್ 600 ಬಹಳ ಮತ್ತೆ ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಹಾಗಂತೇಳಿ ನಾನೇನು ಹೇಳಿದ್ದೆ, 575 ಪ್ಲಸ್ ಅದಕ್ಕಿಂತ ಕಡಿಮೆ ಇದ್ದವರಿಗೆ GM seat ಸಿಗೋದಕ್ಕೆ ಬಹಳ ಬಹಳ ಕಷ್ಟ ಅಂಥೇಳಿ, ಅದು ಇವತ್ತಿಗೂ ಕೂಡ ನಾನು ಆ ಒಂದು ನನ್ನ ಅನಾಲಿಸಿಸ್ಸಿಗೆ ಸ್ಟಿಕ್ ಆಗ್ತೀನಿ. ಬಟ್ 575 ಪ್ಲಸ್ ನನ್ನ ಒಂದು ಅನಾಲಿಸಿಸ್ ಪ್ರಕಾರ ಸೊ ಡೆಫಿನೆಟ್ಲಿ ನಿಮಗೆ ಯಾವುದೋ ಒಂದು 6.5 ಲ್ಯಾಕ್ JGMMC Dharwad ಆದರೂ ಸಿಗಬಹುದು ಅಂತ ನನ್ನ ಒಂದು ಅಭಿಪ್ರಾಯ ಅಷ್ಟೇ. ಈಗ 4300 ಇದ್ದಾರೆ ಅಂತ ಅಂದ್ಕೊಳ್ಳೋಣಂತೆ, ಸ್ವಲ್ಪ ನಂಬರ್ 100 200 ಜಾಸ್ತಿ ಹೆಚ್ಚು ಕಡಿಮೆ ಇರ್ಬೋದು. ಯಾಕಂದರೆ ಬೇರೆ ರಾಜ್ಯದವರು ಇಲ್ಲಿ ಬಂದು ಬರೆದಿರ್ಬೋದು, ಅಥವಾ ಇಲ್ಲಿಯ ವಿದ್ಯಾರ್ಥಿಗಳು ಬೇರೆ ರಾಜ್ಯಕ್ಕೆ ಹೋಗಿ ಬರೆದಿರ್ಬೋದು. ಆ ಸಂಖ್ಯೆ ಇಲ್ಲಿ ನಮಗೆ ಸಿಗೋದಿಲ್ಲ, ಫೈನ್. ಬಟ್ ಇಲ್ಲಿ ಈ 4300ರಲ್ಲಿ ಎಬೋ 700 ಏನು 134 ಸ್ಟೂಡೆಂಟ್ಸ್ಗಳು ಇದ್ದಾವೆ. ಸೊ ಈ ಎಲ್ಲ ವಿದ್ಯಾರ್ಥಿಗಳು ಡೆಫಿನೆಟ್ ಆಗಿ ಆಲ್ ಇಂಡಿಯಾ ಲೆವೆಲಲ್ಲಿ ಸೀಟನ್ನು ತಗೊಳ್ತಾರೆ. 90% of the students will get the seat in all India level. ಅದು ಏಮ್ಸ್ ಇರ್ಬೋದು, ಜಿಪ್ಮರ್ ಇರ್ಬೋದು, ಅಥವಾ ಆಲ್ ಇಂಡಿಯಾ ಲೆವೆಲ್ ಥ್ರೂ ಬೇರೆ ರಾಜ್ಯದ ಗೌರ್ಮೆಂಟ್ ಕಾಲೇಜ್ ಅಥವಾ ನಮ್ಮ ರಾಜ್ಯದ ಗೌರ್ಮೆಂಟ್ ಕಾಲೇಜ್ ಇರ್ಬೋದು. ಸೊ ಅದಕ್ಕೆ ಎಡಿಷನ್ ಆಗೋ ಹಾಗೆ ಈ 650 ಪ್ಲಸ್ಸಲ್ಲಿ 1400 ಸ್ಟೂಡೆಂಟ್ಸ್ ಏನಿದ್ದಾರೆ, ಸೊ ಈ 1400 ಸ್ಟೂಡೆಂಟ್ಸಲ್ಲೂ ಕೂಡ ಆಲ್ಮೋಸ್ಟ್ ಒಂದು ಅಟ್ಲೀಸ್ಟ್ ಒಂದು 100-150 ಜನ ವಿದ್ಯಾರ್ಥಿಗಳು ಸೊ ಬೇರೆ ರಾಜ್ಯಕ್ಕೆ ಹೋಗ್ಬೋದು, ಆಲ್ ಇಂಡಿಯಾ ಲೆವೆಲಲ್ಲಿ ಸೀಟನ್ನು ತೆಗೆದುಕೊಳ್ಬೋದು. ಸೊ ಅದರ ಜೊತೆಗೆ ಈ 4300 600 ಪ್ಲಸ್ ಸ್ಟೂಡೆಂಟ್ಸ್ಗಳೇನಿದ್ದಾರೆ ಅಥವಾ ಈ 1400 ಪ್ಲಸ್ ಸ್ಟೂಡೆಂಟ್ಸ್ಗಳು 650 ಎಬೋವ್ ಇದ್ದಾರೆ. ಸೊ ಇದರಲ್ಲೂ ಕೂಡ ಬಹಳ ಜನ ವಿದ್ಯಾರ್ಥಿಗಳು ಆಲ್ರೆಡಿ IITಯಲ್ಲೂ ಕೂಡ ಒಳ್ಳೇದು ಮಾಡ್ಕೊಂಡಿರ್ತಾರೆ, ಐಸರ್ ಎಕ್ಸಾಮಲ್ಲೂ ಕೂಡ ಮಾಡ್ಕೊಂಡಿರ್ತಾರೆ, IIScಯಲ್ಲೂ ಕೂಡ ಮಾಡ್ಕೊಂಡಿರ್ತಾರೆ. ಅದರಲ್ಲೂ ಕೆಲವೊಂದು ಪರ್ಸೆಂಟೇಜ್ ಸ್ಟೂಡೆಂಟ್ಸ್ಗಳು ಹೋಗುವಂಥ ಚಾನ್ಸಸ್ಗಳು ಇರ್ತದೆ.
ಸೊ 600+ ಸ್ಕೋರ್ ಮಾಡಿದಂಥ ಎಷ್ಟೋ ನನಗೆ ಗೊತ್ತಿದ್ದಂಥ ವಿದ್ಯಾರ್ಥಿಗಳೇ ಸೊ ಇಂಜಿನಿಯರಿಂಗ್ಗೆ ಕಾಮೆಡ್ ಕೆದಲ್ಲೂ ಕೂಡ ಸೀಟನ್ನು ತೊಗೊಂಡಿದ್ದಾರೆ. ಯಾಕೆ ಅಂತ ಅಂದರೆ ಮೆಡಿಕಲ್ ಅನ್ನೋದು ಇನ್ನೂ 8ರಿಂದ 10 ವರ್ಷಗಳ ಕಂಟಿನ್ಯೂಯಸ್ ಓದಲೇಬೇಕಾಗದಂಥದ್ದು ಪ್ರೊಫೆಷನ್ ಆಗಿರೋದಕ್ಕೆ. ಸೊ ಅದಕ್ಕೆ ಅದು ಬೇಡ ಸರ್, ನನಗೆ ಇಂಜಿನಿಯರಿಂಗ್ ಮಾಡ್ಕೋತೀನಿ ನಾನು, 4 ವರ್ಷ ಆದಮೇಲೆ ಎಲ್ಲರೂ ಒಂದು ಒಳ್ಳೆಯ ಜಾಬ್ ಆದರೂ ಸಿಗ್ತದ ಅಂಥೇಳಿ ಅದರಲ್ಲಿ ಹೋದವರು ಕೂಡ ಭಾಳ ಜನ ಇದ್ದಾರೆ. ಸೊ ಅಂದರೆ ನಾ ಏನು ಹೇಳ್ತಾ ಇದ್ದೀನಿ ಅಂದರೆ ಈ 4300 ಇರಲಿ ಅಥವಾ 8300 ಇರಲಿ, ಡೆಫಿನೆಟ್ಲಿ ಲಾಸ್ಟ್ ಇಯರ್ ಕಂಪೇರ್ ಮಾಡಿದರೆ ಈ ವರ್ಷ ಈ ನಂಬರ್ ಜಾಸ್ತಿನೇ, ಅದ್ರ ಬಗ್ಗೆ ಯಾವುದೇ ಅನುಮಾನ ಇಲ್ಲ. I will also tell the same. ಆದರೆ ನಾನು ಹೇಳೋದಕ್ಕೆ ಹೊರಟಿರೋದು ಆಕಾಶವೇ ಕಳಚಿ ತಲೆ ಮೇಲೆ ಬಿದ್ದಿರೋ ಹಾಗೆ ಆಡುವಂಥ ಅವಶ್ಯಕತೆ ಇಲ್ಲ ಅಂಥೇಳಿ. ಸೊ ಈಗಲೂ ಕೂಡ ನನ್ನ ಒಂದು ಅನಾಲಿಸಿಸ್ಗೆ ನಾನು ಸ್ಟಿಕ್ ಆಗಿದ್ದೀನಿ. ಸೊ 575+ ನಿಮಗೆ ಸೀಟು ಸಿಗ್ಬೋದು. ಬಟ್ ಗೌರ್ಮೆಂಟ್ ಸೀಟೇ ಬೇಕು ಅಂದರೆ 630+ ನೀವು ಹೋಗಲೇಬೇಕಾಗ್ತದೆ, ಅದರಲ್ಲಿ ಬೇರೆ ಅನುಮಾನ ಇಲ್ಲ. ಬಟ್ ಒಂದು ಪಾಯಿಂಟ್ ಗೊತ್ತಿರಲಿ, ಈ 4300 ಇರೋರು ಎಲ್ಲರೂ ಕೂಡ 2A ಅಲ್ಲ, 2B ಅಲ್ಲ, 3A ಅಲ್ಲ, 3B ಅಲ್ಲ, ಜನರಲ್ ಮೆರಿಟು ಅಲ್ಲ, ಸೊ SCನೂ ಅಲ್ಲ, STನೂ ಅಲ್ಲ, ಕೆಟಗರಿ 1 ಅಲ್ಲ. ಅಂದರೆ ಎಲ್ಲ ವಿದ್ಯಾರ್ಥಿಗಳು ಇದ್ದಾರೆ, ಹೌದಾ? ಸೊ ಅದಕ್ಕೆ ನಿಮ್ಮ ನಿಮ್ಮ ಕೆಟಗರಿಯಲ್ಲಿ ಕೂಡ ಎಷ್ಟು ಜನ ಇದ್ದಾರೆ ಅನ್ನೋದು ನಮಗಿಲ್ಲಿ ಗೊತ್ತಾಗ್ತಾ ಇಲ್ಲ. ಅದು KE ಅವರು ಕೆಟಗರಿ ವೈಸ್ ಬಿಟ್ಟಾಗ ಮಾತ್ರ ಗೊತ್ತಾಗ್ತದೆ. ಆದರೆ ಈಗ once again I will tell my same statement, ನೀವು ಬೇಜಾರಾಗಲೇಬೇಕು, ಸೊ ಹತ್ಕೋತಾನೆ ಕುತ್ಕೊಳ್ಬೇಕು, ಮನಸ್ಸಿಗೆ ಸಮಾಧಾನ ಇಟ್ಕೊಳ್ಳದೇನೆ ಕುತ್ಕೊಳ್ಬೇಕು ಅಂದರೆ ಬೇಕಾದಷ್ಟು ಆಪ್ಷನ್ಸ್ಗಳು ನಿಮಗೆ ಇವೆ. ಬಟ್ ಹಾಗೆ ಮಾಡುವಂಥ ಅವಶ್ಯಕತೆ ಈಗಿನ ಮಟ್ಟಿಗೆ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. But again I will tell the same thing, last year compare ಮಾಡಿದರೆ ಡೆಫಿನೆಟ್ಲಿ 1500 to 1700 ಸ್ಟೂಡೆಂಟ್ಸ್ಗಳು 600 ಎಬೋ ಜಾಸ್ತಿ ಆಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಅಷ್ಟೂ ಜನ ವಿದ್ಯಾರ್ಥಿಗಳು ನಿಮ್ಮ ಕೆಟಗರಿಯವರಲ್ಲ, ನಿಮ್ಮ ಜೊತೆ ಪಾರ್ಟಿಸಿಪೇಟ್ ಮಾಡೋದಿಲ್ಲ. ಸೊ ಡೆಫಿನೆಟ್ಲಿ ಜನರಲ್ ಮೆರಿಟ್ದೇನಿದೆ ಅದು 575+ ಅಂತ ಹೇಳಿದ್ದೀನಿ. ಸೊ ಅದಕ್ಕೊಂದು ಇನ್ನೊಂದು 20 ಮಾರ್ಕ್ಸ್ ಜಾಸ್ತಿ ಆದರೂ ಕೂಡ ಆಶ್ಚರ್ಯ ಇಲ್ಲ. ಆದರೆ ನಾವೇನು ಆಲ್ ಇಂಡಿಯಾ ರ್ಯಾಂಕ್ ನೋಡಿಬಿಟ್ಟು ಬಹಳ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ವಿ, ನಮ್ಮ ರ್ಯಾಂಕ್ 3 ಪಟ್ಟು ಜಾಸ್ತಿ ಆಗಿದೆ ಅಂಥೇಳಿ. ಅಷ್ಟೊಂದು ರೀತಿಯಲ್ಲಿ ಕರ್ನಾಟಕದಲ್ಲಿ ಅಫೆಕ್ಟ್ ಆಗಿಲ್ಲ ಅನ್ನೋದು ನನಗೆ ಕಾಣಿಸ್ತಾ ಇರುವಂಥ ಒಂದು ಅನಾಲಿಸಿಸ್. ಸೊ ನಿಮ್ಮದು ಏನು ಅನ್ನೋದನ್ನು ಕಮೆಂಟ್ ಮಾಡಿ. But let me tell you one thing, ಏನು ಆಗಬೇಕು ಎಲ್ಲ ಆಗಿದೆ ಅಷ್ಟೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನು ಆಗಬೇಕು ಎಲ್ಲವೂ ಕೂಡ ಆಗಿದೆ. ಬೇರೆಯವ್ರನ್ನ ನೋಡಿ ನಾವೀಗ ಖುಷಿ ಪಡೋಣಂತೆ. ನೋಡಿ, ಕೇರಳ ಅಂತ ಸ್ಟೇಟಲ್ಲಿ ನಮಗೆ ಕಂಪೇರ್ ಮಾಡಿದರೆ ನಮ್ಮ ಅರ್ಧದಷ್ಟು ಮೆಡಿಕಲ್ ಸೀಟುಗಳು ಇಲ್ಲದೇ ಇರುವಂತಹ ರಾಜ್ಯದಲ್ಲಿ 194+ 700 ಇದ್ದಾರೆ, 2835 ಸ್ಟೂಡೆಂಟ್ಸ್ಗಳು 650+ ಇದ್ದಾರೆ, 6600 ಸ್ಟೂಡೆಂಟ್ಸ್ಗಳು 600+ ಇದ್ದಾರೆ, 10,700 ಸ್ಟೂಡೆಂಟ್ಸ್ಗಳು 550+ ಇದ್ದಾರೆ, 15,000 ಸ್ಟೂಡೆಂಟ್ಸ್ಗಳು 500+ ಇದ್ದಾರೆ.
ಅವ್ರು ಯಾರೂ ಕೂಡ ನಿಮ್ಮ ಜೊತೆ ನಮ್ಮ ಕರ್ನಾಟಕದಲ್ಲಿ 85%ಅಲ್ಲಿ ಪಾರ್ಟಿಸಿಪೇಟ್ ಮಾಡೋದಿಲ್ಲ, ಹೌದಾ? ಸೊ ಅಂಥವ್ರನ್ನ ನೋಡಿ ನಾವು ಖುಷಿ ಪಡಬೇಕು. ಬಟ್ ಬೇಜಾರಾಗಲೇಬೇಕು ಅಂತ ಹೇಳೋರಿಗೆ, ನೆಗೆಟಿವ್ ಥಿಂಕ್ ಮಾಡಲೇಬೇಕು ಅಂತ ಅನ್ನೋರಿಗೆ ಏನು ಮಾಡೋದಕ್ಕೆ ಬರೋದಿಲ್ಲ. ಬಟ್ ನನ್ನ ಅನಾಲಿಸಿಸ್ ಇಷ್ಟೇ, 4300 ಜನ 600+ ಇದ್ದಾರೆ. Last year it is around 1800 to 2000 ಅಂತ ನಾನು ಪ್ರೆಡಿಕ್ಷನ್ ಮಾಡಿರುವಂಥದ್ದು. ಸೊ 550 ಪ್ಲಸ್ 8300 ಸ್ಟೂಡೆಂಟ್ಸ್ಗಳಿದ್ದಾರೆ. Maybe last year it was around ಈ ಒಂದು ರೇಂಜಲ್ಲಿ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. But last year around it may be 5000 to 6000 ಸ್ಟೂಡೆಂಟ್ಸ್ಗಳು ಇದ್ದಿರ್ಬೋದು. ಆ್ಯಂಡ್ 500 ಪ್ಲಸ್ ಡೆಫಿನೆಟ್ಲಿ ಜಾಸ್ತಿ ಆಗಿದೆ. Last year it was around 9000 to 9500 may be, but ಈ ವರ್ಷ 13,000 ಆಗಿದೆ. ಸೊ ಬಟ್ ಇವರೆಲ್ಲರೂ ಕೂಡ ಈಗ 11 ಲ್ಯಾಕಿಗೆ ವೇಟ್ ಮಾಡ್ತಿರುವಂಥ ಅಭ್ಯರ್ಥಿಗಳು ಕೂಡ, ಇವೆಲ್ಲ ವಿದ್ಯಾರ್ಥಿಗಳು ನಾವು 11 ಲ್ಯಾಕಿಗೆ ಹೋಗ್ತೀವಂತ ಏನಿಲ್ಲ. ಸೊ ಇವೆಲ್ಲ ವಿದ್ಯಾರ್ಥಿಗಳು 20 ಲ್ಯಾಕ್ SDM ಆಗಲಿ ಅಥವಾ MS ರಾಮಯ್ಯಕ್ಕೆ ಬಂದುಬಿಡ್ತಾರಂತ ಅಲ್ಲ. ಸೊ ಅದಕ್ಕೆ ಕೌನ್ಸ್ಲಿಂಗ್ ಅನ್ನೋ ಪ್ರೊಸೆಸ್ ಹೇಗಿದೆ ಅಂತಂದರೆ ಇಲ್ಲಿ ನಮಗೇನೂ ಕೂಡ ಗೊತ್ತಿಲ್ಲ, ಗೊತ್ತಿಲ್ಲ ಅಂದ್ರೇನು ಏನು ಆಗ್ತದ ಅಂತೇಳಿ ಹೇಳೋದಕ್ಕೆ ಯಾರೂ ಕೂಡ ಸಾಧ್ಯ ಇಲ್ಲ. ಅದಕ್ಕೆ ಒಂದು ಒಳ್ಳೆಯ ಮನಸ್ಸಿಟ್ಟುಕೊಂಡು ದೇವ್ರನ್ನ ನೆನೆಸ್ಕೊಳ್ತಾ ನಮ್ಮ ಎಲ್ಲ ಕಾಲೇಜಸ್ಗಳನ್ನು ಕರೆಕ್ಟಾದ ಪ್ರಿಯಾರಿಟಿ ಆರ್ಡರಲ್ಲಿ ಹಾಕೋಣಂತೆ. ಸೊ ಒಂದು ಒಳ್ಳೆಯ ಕಾಲೇಜ್ ನಿಮಗೆ ಸಿಗುವಂತಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತೀನಿ. Thank you, have a nice day.